ತಪ್ಪಾಯ್ತಲೇ ರಮ, ಹಂಗ ಹೋಗಿದ್ಲೆ ಜಂಗಿ ಕುಸ್ತಿ.
ಇಲ್ಲಿ ನಿಂತು ಬಹಳ ಮಾತಾಡಬೇಡ, ಯಾಕಂದ್ರೆ ಈ ದೇವ್ರ ಇದು ಇದ ಈ ಸಲ ಸಣ್ಣ ಚಾಲು ಮಾಡಿದವು. ಇನ್ನೇನಿದ್ರು ಇಬ್ರು ಕುಸ್ತಿ, ನಮ್ಮ ತೋಟದ ಮನೆ ಕುಸ್ತಿ ಇದೆ ಇಬ್ಬರು.
ರತ್ನ, ಇವನು ಯಾಕೆ ಮುಟ್ಟಿದೆ? ಇದು ಮೊದಲಕ್ಕೆ ಯಾರು ಗೊತ್ತೇನ? ದಾಬಾದ ಗಿರೇಕಿ ಐತಿ, ದಾಬಾದ ಗಿರೇಕಿ.
ದಾಬದ ಗಿರಾಕಿ ಅಂದ್ರ
ದಾಬಾದ ಗಿರೇಕಿ ಅಂದ್ರೆ ಗೊತ್ತಾಗ್ಲಿಲ್ಲ ನೋಡು. ದಾಬಾದ ಗಿರೇಕಿ ಅಂದ್ರ ಇದಕ್ಕ ಮುಂಜಾನೆ ಬೇಗ ಹೇಳೋದು ಗೊತ್ತಿಲ್ಲ, ಇದಕ್ಕ ಅಡಿಗೆ ಮನಿ ಕಸ ಮುಸ್ರಿ ಮಾಡೋದು ಗೊತ್ತಿಲ್ಲ, ಅಡಿಗೆ ಮಾಡೋದು ಗೊತ್ತಿಲ್ಲ, ಹಿಟ್ಟು ತರೋದು ಗೊತ್ತಿಲ್ಲ, ಹೆಂಡತಿ ಸಾಕೋದು ಗೊತ್ತಿಲ್ಲ, ಚಂದ ಹೆಂಡತಿ ಸಾಕೋದು ಗೊತ್ತಿಲ್ಲ, ಆಕೆ ಚಂದ ಮುತ್ತು ಕೊಡೋದು ಗೊತ್ತಿಲ್ಲ, ಊಟ ಮಾಡೋದು ಗೊತ್ತಿಲ್ಲ. ಇದು ಪ್ರೀ ಪ್ರೀ ತುಡಿದು ಹೊರಗೆ ರೊಕ್ಕ ತಂದು ದಾಬಾದ ಹೋಗುದು ಡಬ್ಬು ಬೇಗ ರತ್ನ ಇದು.
ಮತ್ತ ಈಗ ನಾ ಹೆಂಗ ಮಾಡೋದು?
ಹಾ, ಸೀದಾ ನನ್ ಮಾತ್ ಕೇಳ ನೋಡು. ನೀ ಆರಾಮ್ ಇರ್ಬೇಕಾದ್ರ ನನ್ ಮಾತ್ ಕೇಳು.
ಹ್ಮ್
ನಿನ್ಕಿಂತ ಮೊದಲು ದೌಡಿ ಎದ್ದು ಕಸ ಮೊಸರಿ ಮಾಡಿ ಬಾಂಡೆ ಬುಟ್ಟಿ ಎಲ್ಲ ತೆಗೆದು ನಿನ್ನ ಜಳಕಕ್ಕೆ ಸೋಪ್ ಕೊಟ್ಟು, ನಿನಗೆ ಸ್ನೋ ಪೌಡರ್ ಎಲ್ಲ ಕೊಟ್ಟು, ನಿನಗೆ ನಾಷ್ಟ ಮಾಡಿ ತುತ್ತು ಮಾಡಿ ಉಣಿಸಿ ನಿನ್ನ ರಾಣಿ ಹೆಂಗ ಮಣಗಿಸ್ತಾರ ಅಂತ ರಾಜನ ಕೈ ಹಿಡಿ.
ದೌಡೇತ ಮಾಡಿ
ಅವಾಗ ನೋಡು ನಿನ್ನ ಬಾಳ ಬಂಗಾರವಾಗ್ತದೆ ರತ್ನ, ಬಾಳ ಬಂಗಾರವಾಗ್ತದ.
ಏ ರವಿ ಬಾರೋ ಇಲ್ಲಿ. ಅವ ಎಲ್ಲಿ ಅದನೋ ಅಂತ ರಾಜ್ಕುಮಾರ್ ಕೈ ಹಿಡಿ ರಾಜ್ಕುಮಾರ್ ತೋರ್ಸಲ್ಲ.
ತಡ್ಕೋರ್ಲೆ ಸ್ವಲ್ಪ ತಡ್ಕೋ, ಇಲ್ಲೇ ಅದನ
ಅಯ್ಯಯ್ಯೋ, ನನಗೂ ಅಂತ ಗಂಡನ ಬೇಕಾಗಿತ್ತು ಮದ್ವೆ ಆಗಕ. ಜಲ್ದಿ ಹೇಳಲ್ಲ, ಗಂಡು ಎಲ್ಲಿ ಅದಾನಂತ.
ಇವೇನ್ ಹೇಳ್ತಾನ ರತ್ನ, ಲೆಕ್ಕ ಸುಳ್ಳು ಹೇಳ್ತಾನೆ ಇವ. ಇನ್ನು ಮಾತೆ ಒಟ್ಟು ನಂಬೇಡಿ ನೋಡಿ.
ಇಲ್ಲ ಇಲ್ಲ, ನಾ ಅವನ ಮಾತು ನಂಬಕ್ಕೆ, ಯಾಕಂದ್ರೆ ನನಗ ಈಗ ಅಂತ ಕೆಲಸ ಮಾಡೋ ಗಂಡ ಬೇಕಾಗ್ಯಾನ. ನೀ ಹೇಳು ಹೇಳು, ನೀ ಹೇಳು ರವಿ, ಹೇಳು.
ರತ್ನ, ಇಲ್ಲಿ ಅದನ್ನ ನೋಡ ರತ್ನ. ಈ ಬೌದ್ಧರ ಗಂಡು ಆ ಬೆಂಕಿ ಚೆಂಡು ಇಲ್ಲಿ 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 ಇದೇ ನೋಡು ಬೌದ್ಧರ ಗಂಡು, ಈ ಬೆಂಕಿ ಚೆಂಡು ರತ್ನ.
ಅಯ್ಯಯ್ಯ, ನಿನ್ನ ಹೊರಕ ರಬ್ಬರ್ ಚಂಡ ನೀ ಯಾವ್ಲೆ ಜೋಳದ ಏನ ಹಾಕ್ತಾರಲ್ಲ, ಒಣ ಜೋಳದ ಏನ್ ದಿಂಡದಾಗ ಆಗಿ ನೀ.
ಜ್ವಾಳ ದಂಟ, ಆ ಜ್ವಾಳ ದಂಟೆ ಬಹಳ ಬಿರುಸು ಶಿಬಿರ ಸೇರ್ತಂದ್ರ ಕಾಲೇ ಬಹಳ ಬಾದ ಆಗ್ತದ, ಬಾ ಬೆರಕಿರ್ತದ ರತ್ನ.
ಹಾ, ಮತ್ತ ಹಂಗಾಗಿ ನೀ ನೀ ಮದ್ವೆ ಆಗೋದು?
ಯಾಕ ರತ್ನ, ಅವನ್ ಕೆಲಸ ಎಲ್ಲ ನನ್ನ ಕೈಲೇ ನಿಗಂಗಿಲ್ಲ ಅಂತೀಯನ?
ಇವೆಲ್ಲ ಕೆಲಸ ನೀ ಮಾಡ್ತೇನ?
ನಿನಗ ಡೌಟ್ ಇತ್ತಂದ್ರ ಫಸ್ಟ್ನಾಗಿಂತ ಮೊದಲು ಎಲ್ಲ ಕೆಲಸ ಕೊಟ್ ನೋಡ.
ಹೌದು.
ರಾತ್ರಿ ನಿನ್ನ ಮಡಿ ಹೊಲಕ್ಕ ನೀರ್ ಬಿಟ್ಟು ಲೈಟ್ ಹೋಗೋ ತನಕ ಹ್ಯಾಂಗ ನೀರ್ ಬಿಡ್ತಾನಂದ್ರ ರತ್ನ, ಮಡಿ ತುಂಬಿ ಪಕ್ಕದ ಮನಿ ಮಡಿ ಹೋಗಕ ಹಂಗ ನೀರ್ ಬಿಡ್ತಾನೆ ಈ ರಾಜ್ಯ ಹೊಲೆ
ಹಾ, ಚಲೋ ಆತ ಬಿಡು. ನೀ ನಮ್ನ ನೀರ್ ಬಿಡ್ತಿ ಅಂದ್ರೆ ಮತ್ತೆ ಆಗ್ತಾರ. ಚಾಲು ಮಾಡಿ ನೀನು.
ಹೊಲೆ ಆಗಿದ್ರು ಒಂಬತ್ತು.
ನಮ್ಮ ಅಪ್ಪನ ನಚ್ಗೆ ಬಾಯಿಗ.
ಗಿಲಿ ಗಿಲಿ ಪೋರಿ ಜನುಮದ ಜೋಡಿಯಾಗುವ ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ.
ಹಚ್ಚ ಹಚ್ಚ ಹ್ಞೂ, ನಾವು ಹಿಂಗ್ಯಾಕೆ ಮಗಳಾಗತ್ತೆ ಬೆನ್ ಹತ್ತಿಲ್ಲ ಖಬರಿಗೆ. ಊರಾನ ಮಂದಿ ಜರ ಫೋನ ಗುರುತ ಐತಿ ಏನಿಲ್ಲ ನನಗೆ. ಹೊಳ್ಳಿ ಹೋಗ್ತೇನೆ ಈಗ ಛತ್ತಿ ತಗೊಂಡು ಬಾಯಾಗ ತೋರ್ಕತ್ತೀವ ನಾವು. ನನ್ನ ಮಗ ಒಂದೆಲ್ಲಿ ಹೋಗಿ ನಿಂತದು. ರತ್ನ, ಏ ರತ್ನ, ಎಲ್ಲಿ ಅದಿ ಕೂತಿಯವ ನನ್ನ ಮಗಳ?
ನಾ ಇಲ್ಲೇ ಅದೀನಿ ನೋಡಪ್ಪ.
ನೀ ಇವ್ರ ಕೂಡ ಯಾಕೆ ನಿಂತಿದೆ? ನಿಮ್ಮ ಅವನು ಬೆಪ್ಪ.
ಇಲ್ಲ ಯಪ್ಪ, ನನ್ ಪಾಡಿಗೆ ನಾ ಸ್ವಲ್ಪ ಬಜಾರ್ಕ್ ಹೋಗಿ ಹೊಂಟಿದ್ನ, ಅಷ್ಟಾಗಿ ಇವ್ರು ಅದಾರಲ್ಲ ಇವ್ರು
ಹ್ಮ್ ಒಂಬತ್ತುವರೆಯಾಗ ತರಬಿನಿ ನೂರ ಒಂಬತ್ ಮಾಡಿದ್ರೆ ನಾವ ತಂಗಿ.
ಇವರು.
ನಡಿ ನಡಿ ಮನೆಗಿನ, ನಿನಗ್ ವರ ನೋಡಕ್ ಇಂಡಿ ಹೊಂಟಿನ.
ಏ ಏ ಮಾಮ, ಇಲ್ಲ ಇಬ್ಬರು ಮಂದಿ ನಿಂತಿದ ನಮ್ಗೆ ಯಾರಿಗಾರು ಒಳಗಡೆ ಹತ್ತೇವ ನಾವು ಸ್ವಲ್ಪ ನೀ ಬೇರೆ ಹೊರ ನೋಡ್ ಬೇರೆ ಹೊರ ನೋಡ್ತಾ ಇರ್ತಿಲ್ಲ ಹೆಂಗೋ.
ಇಲ್ಲ, ಅಲ್ಲಿ ಮುಳ್ಳು ಬಡದಾರ ನಿಮ್ಮ ಹಾದಿ, ನಿಮ್ಮ ಹಾದಿ ಮುಳ್ಳು ಬಡದಾರ.
ಏ ಮಾವ, ಇವ್ರ ಮಾತು ನಮ್ಮ ಮಾಡಿ ಇವನಿಗೆ ಕೊಡಬೇಡ, ನನಗ್ ಕೊಡು. ನಿನ್ನ ಮಗಳ ಕೈ ತುಪ್ಪನಾಗ ಇಡ್ತೇನೆ ಮಾವ, ತುಪ್ಪನಾಗ ಇಡ್ತೇನೆ
ಏ ಮೊಮ್ಮ ಕೊಟ್ಟೆ ಗೊಳೆಯ ಹಿಂಗ್. ಹ್ಞೂ ಸುಮ್ಮ ನನಗ್ ಕೊಡು ನಿನಗ್ ಕೊಡು ಇಲ್ಲ ಇದು ಮಾಡಿರಿ ನೆಲಿ. ನೀವು ಇಬ್ಬರು ತುಪ್ಪದಾಗಿದ್ದು ನನ್ನ ಮಗಳ ಕೈ ಕೂಡಿ ಇಬ್ಬರು ಎಮ್ಮಿ ಸೆಗಣ ಗಿಡ ಕುಂತೀರಿ. ಎಲ್ಲರದಾಗ ಶೆಗಣೆ ಅದ, ನಾ ನಿಮಗೆ ಯಾರಿಗೆ ಕೊಡಂಗಿಲ್ಲ ಮಕ್ಕಳ.
ಸಗಣಿ ಡಬ್ಬೆ ಹಾಕಿರ್ತೀವ ಮಾಮ, ಬಂಗಾರ ಡಬ್ಬೆ ಬಿಡು, ಬಂಗಾರ ಡಬ್ಬೆ ಒಯ್ದು.
ಮಾವ. ಇವ್ರ ಮಾತು ನೋಡ್ರಿ ಮಾವ, ಬಂಗಾರ ಡಬ್ಬೆ ಅಂತ. ಇವ್ರ ಮಾತಿ ಬಂಗಾರ ಡಬ್ಬೆ ಸಿಗ್ತಾವ. ತಗಡಿನ ಡಬ್ಬ್ಯಾಗ ಒಯ್ದಿಟ್ಟು ಒಳಗ್ ನಿನ್ನ ಮಗಳಿಗೆ ಇಟ್ಟು ಹೊರಗ ಊಟ ತಾಟ್ ತೋರಿಸಿದಾಗ ಇವ ಇವ್ನಿಗೆ ಮಾತ್ರ ಕೊಡ್ಬೇಡ, ನನಗ್ ಕೊಡು. ನಿನ್ನ ಮಗಳು ಚಂದಾಗಿ ನೋಡ್ಕೋತೀನಿ ಮಾವ, ಚಂದ ನೋಡ್ಕೋತೀನಿ.
ಯಾರ ಮಾತು ಕೇಳಂಗಿಲ್ಲ, ಯಾರ್ದು ನಂಬಂಗೇ ಇಲ್ಲ.
ಯಾಕಂದ್ರ ನಮ್ಮ ಅಪ್ಪ ಮೊದ್ಲೇ ಹೊರಮಿದಾನ.
ಹಾ ಹುರಿದದ್ದೇನು ಇದು? ನೀ ನೆನೆ ಹಾಕ್ತೇನು? ಹಂಗೆ ಹುಟ್ಟಿದ ಮತ್ತಿದು. ಯಾರು ನನ್ನ ಮಗಳಿಗೆ ಬಂಗಾರದ ಪಲ್ಲಂಗ ಮ್ಯಾಗ ಮನಗಿಸಿ ಸಣ್ಣಗೆ ಮೈ ಒರೆಸಿ ಅಡಿಗೆ ಮಾಡೋರ್ನ ಕರೆಸಿ ಹೋಳಿಗೆ ತುಪ್ಪ ಮಾಡಿಸಿ ಕೈ ತುತ್ತು ಮಾಡಿ ಉಣಿಸಿ ಯಾರು ಸಣ್ಣಗೆ ಚಪ್ಪಡಿಸಿ ಮನಗಸ್ತಾರಲ್ಲ ಅವ್ರಿಗೆ ಕೊಡ್ತೀನಿ ನಾ.
ಹಾ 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 ಹೇ ಮಾವ, ಅಟ್ಯಾಕ್ ಚಿಂತೆ ಮಾಡ್ತೀಯ ಮಾವ? ಇಲ್ಲಿ ನೋಡಲ್ಲ ಇದೀನಿ, ನಾವು ದಿನ ಮಾಡೋದೇ ಅದೇ ಕೆಲಸ. ಅಟ್ಟ ನಮ್ದು ಫುಲ್ ಟ್ರೈನಿಂಗ್ ಆಯ್ತು ಮಾಮ, ಫುಲ್ ಸರ್ವಿಸ್ ಹೋಗ್ಯದ ಹತ್ರ ನಮ್ದೆಲ್ಲ ಡಿಗ್ರಿ ಮುಗಿದ ಇಂಡಿಯಾದ.
ಮತ್ತೆ ಇಲ್ಲಿ ಚಪ್ಪಡಿಸ್ಬೋದು ಕೂತ ಪೊಲೀಸ್ ಡ್ಯೂಟಿ ಯಾರು ಮಾಡ್ತಾರ?
ನಾ ಅಲ್ಲೇ ತೋಣೆ ಮಾಡ್ತೀನಿ ಮಾಮ, ಹತ್ರ ಬಗ್ಗೆ ಬೇಕಾದ್ರೆ ನಿನಗೂ ತೊಗೊಂಡು ಹೋಗ್ತೀನಿ, ಇಬ್ಬರಿಗೆ ತೋಣೆ ಮಾಡ್ತೀನಿ, ನೀ ಚಿಂತೆ ಮಾಡ್ಬೇಡ ಮಾವ. ಇಲ್ಲ ನಿನ್ನ ಮಗಳಿಗೆ ಏನು ತ್ರಾಸ ಆಗದಂಗ ಮಾಡ್ತೀನಿ ಮಾವ.
ತಲೆ ಕೆಡ್ಸ್ಕೊಬೇಡ. ಅವನ್ ಡ್ಯೂಟಿ ಬಗ್ಗೆ ನೀ ಎದಕ್ ತ್ರಾಸ?
ಮತ್ತ
ಅವ ಚಪ್ಪರ್ಸದ ನೀ ಅಲ್ಲಿ ಡ್ಯೂಟಿ ಮಾಡಕತ್ತ.
ಪಗಾರ ನನಗ್ ಕೊಡ್ತಾರ, ಅವನಿಗೆ ಕೊಡ್ತಾರ.
ಮಾವ ಚಿಂತೆ ಮಾಡ್ಬೇಡ, ಇಬ್ರು ತೋಣೆ ಡ್ಯೂಟಿ ಮಾಡ್ತೀನಿ, ಪಗಾರ ನನಗೆ ಕೊಡ್ತಾರ.
ಏ ಮಾವ, ಇವನ್ ಮಾತು ಒಟ್ಟ ನಂಬ ನೋಡಿ, ಕಟ್ಟ ಸುಳ್ಳು ಹೇಳ್ತಾನೆ.
ನಿಂದ ಯಾವ ಡ್ಯೂಟಿ ಆಯ್ತು? ಏ ಅಪ್ಪ, ಇವನ್ ಡ್ಯೂಟಿ ಕೇಳು.
ನಿಂದೇನಪ್ಪ?
ನಾನು ನೀರು ಬಿಡೋದ್ರಿ.
ಇಲ್ಲ, ಸಂಘದ ರೊಕ್ಕ ತುಂಬ್ಕೋತಾನವ. ಅವ್ರಿಗೆ ಬೆನ್ನ ಹತ್ತಿದ ನಿನಗ್ ಬುದ್ಧಿಲ್ಲ ಮೊದಲ.
ಬಿಟ್ಟು ನೋಡು ನಿನ್ನ ಮಗಳಿಗೆಲ್ಲ ನೀನೇ ಬಿಟ್ಟು ನೋಡು, ಗೊತ್ತಾಗ್ತದ ಮಗ ಚಾಕ್ಕಾರ ನನಗ.
ಹಂಗ ಅನ್ಬೇಡ. ನೀ ಅವ್ರಿಗೆ ಹಂಗ ಮೇಲ ಮೇಲೆ ಅಂದಂದ್ರ ಅಲ್ಲಿ ಹೇಳಿಕೆ ಇರತ್ತಲ್ಲ, ಅಲ್ಲಿ ಒಯ್ದು ಬಡದ್ ಬಿಡ್ತಾರ ನಿನಗ.
ಎದಕ್ಕ ಛತ್ತಿರಿಲೆ ಹೊಡಿತಿ ಛತ್ತಿರಿಲೆ.
ಹಂಗ ಅನ್ಬೇಡ. ಅವ್ರಿಗೆ ಅನ್ಬೇಡ ಹಂಗ.
ಹ್ಮ್ ಹಗರಕ್ಕ ಮಾವ ಮಾವ ಅನ್ಕೊಟ್ಟ ಮಕ್ಕಳ ಒಳಗೆ ಬರ್ತೀರಿ.
ತಿಂಡಿ ಗಡಿಗಳದಾವ ಎರಡು.
ತಿಂಡಿ ಗಡಿಗಳು ತಂಡಾಗ ಮನುಷ್ಯರ ಗಡಿಗಳು ಇವು.
ಕೊಟ್ ನೋಡು ನಿನ್ನ ಮಗ ತಿಂಡಿಗಡೆಗಳ ಏನಂತ ಹೇಳ್ತೀವಿ ಮಾವ ನಿನಗ.
ಕೊಟ್ ನೋಡು, ಕೊಟ್ ನೋಡು, ಕೊಟ್ ನೋಡು, ಕೊಟ್ ನೋಡು, ತಿಂಡಿ ಅನ್ನೋದು ಗೊತ್ತಾಗ ನಿನಗೆ.
ನಡ್ರಿ ಹಿಂದ ನಡ್ರಿ.
ಇದು ಮಾತಾಡ್ದಾಗ
ಹ್ಮ್, ಇವ್ರಿಗೆ ಪಾಕಿಸ್ತಾನಕ್ಕೆ ಬಿಡ್ಬೇಕಾಗ್ಯದ, ಮಕ್ಕಳಿಗೆ ತಿಂಡಿ ಭಾಳ ಇವ್ರು.
ಪಾಕಿಸ್ತಾನಕ್ಕೆ ಬಿಡ್ಲಿಕ್ಕೆ ಯುದ್ಧ ಮಾಡಿ ಗೆದ್ದವರ ಮಕ್ಕಳಿದ್ದು ಭಾರತೀಯರೇನು ಹಗರ ತಗೋಬೇಡ.
ಇಲ್ಲಿ
ಭಾರತೀಯರ ಪ್ರತಿಯೊಬ್ಬ ಪೌರುಷದಲ್ಲಿ ಉಕ್ಕ ಹರಿತಿದೆ ಭಾರತ ಮಾತೆ ರಕ್ತ. ಹಗರ ಬೇಡ ಹುಚ್ಚಿ ವೈದ್ಯಕೇಶ ಅಂದ್ರೆ ಏನ್ ಹೇಳ್ತೀನಿ
ಬದಲಾದಿನಿ ಪಾಕಿಸ್ತಾನಕ್ಕ.
ನಡ್ಯ.
ಏ ಮಾಮ, ನಮಗ್ ಇಬ್ರಿಗೆ ನಿಗುವಂತ ಕೆಲಸ ಕೊಡ್ಬೇಕು. ನಾವೇನು ಬಿಲ್ ಎತ್ತಿ ತಿರುಗೋ ಪ್ರಾಣಿ ಹೊಡೆಯಕ್ ನಾವೇನಿಲ್ಲ ಅರ್ಜುನರಲ್ಲ, ಗದ ಹಿಡಿದು ಯುದ್ಧ ಮಾಡಕ ನಾವೇನಿಲ್ಲ ಭೀಮರಲ್ಲ. ನಮಗ್ ಯಾವಾಗ ಕೆಲಸ ಆಗ್ತದ ಅದನ್ನ ಕೊಡ್ಬೇಕಪ್ಪ ಅಂದ್ರೆ ಚಂದ.
ಹಂಗ ಅದು ಒಂದು ಕೊಡ್ತ.
ಹೇಳ.
ಎಳಕಿರುವಾಗ ಹಸಿರಿನ ಬಣ್ಣ, ವಯಸ್ಸಿರುವಾಗ ಕೆಂಪನ ಬಣ್ಣ, ಮುಪ್ಪಿನ ಬಾಲಕ್ ಮುಪ್ಪಿನ ಕಾಲಕ್ಕೆ ನಿನ್ನ ಬಣ್ಣ.
ಹಾ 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 ಹಾ. ಓ ಹಾ ಯಾ ಯಾ.
ಅದು ಯಾವಾಗ ಹಣ್ಣು ಹೇಳಿ ನನ್ನ ಮಗಳ ಕೈ ಹಿಡಿಯಾಕ ಬರ್ರಿ.
ಆ ಮಾವ, ಇದೇನು ಒಡಕತ್ತದು ಮಂತ್ರ ಅಂದಿ ಒಂದು ಗೊತ್ತಲ್ಲ. ಏ ನಿನ್ನ ಪರಿಬೀದಿ ಫಕೀರ ಚಂತ ಚಕ್ಕೆ ಚಕ್ಕೆ ಅಂದ ಮಗನ ಹಿಂದೆ ಹೋಯ್ದು ನಿನ್ಗೆ ಗುದ್ದ ಚಾಲು ಮಾಡ್ತೀನಿ ಒಳ್ಳೆ ನಾನು.
ಬರ.
ಲೇ ರಾಮ, ಅವನು ಮರ್ತ್ ಬಿಡು, ಅದ ನಾನು ಸತ್ತೋರಮ್ಮೆ.
ಹೇಳು. ಇರ್ಲಿ ಅವಸಿನ ಯಾರು ಯಾರು ಸತ್ತ ಮುಂದೆ ಗೊತ್ತಾಗ್ತದೆ. ನಡೀಲಿ ನಡೀಲಿ ಹೋಗ ನಡೀಲಿ.
ಎಲ್ಲಿ ಹೋಗೋಣ ಬಾ ಅಲ್ಲಿ.